ಅದು ಪೋಕ್ಸೋ ಆಗ್ತದೆ. ಆಮೇಲೆ ಆ ಹುಡುಗನ ಕರ್ಕೊಂಡು ಬರೋದಿದೆ, ಡಾಕ್ಟರ್ ಹತ್ರ ಕಳಿಸೋದಿದೆ, ಮೆಡಿಕಲ್ ಮಾಡಿಸೋದಿದೆ, ಅವ್ರನ್ನ ಮತ್ತೆ ತಗೊಂಡೋಗಿ ಕೇಸಿಗೆ ಕಳಿಸೋದು. ಇದ್ರ ಬಗ್ಗೆನೂ ನೀವು ಅವೇರ್ನೆಸ್ ಅನ್ನು ಮೂಡಿಸಿ. ಹಳ್ಳಿಗಳಲ್ಲಿ ಈ ಚಿಕ್ಕ ಚಿಕ್ಕ ಮಕ್ಕಳು ಹೈಸ್ಕೂಲು ಮತ್ತು ಈ PUC ಹೋಗುವಂಥ ಹೆಣ್ಮಕ್ಳಿಗೂ ಕೂಡ ಅದು ಒಂದು ಬಹಳ ಇಂಪಾರ್ಟೆಂಟ್. ಅವರು ಕೂಡ ಗರ್ಭವತಿ ಆಗ್ತಾರೆ, ಮೈನರ್ ಆಗಿ ಲವ್ ಮಾಡ್ತಾರೆ, ಲವ್ ಅಫೇರ್ ಇರ್ತದೆ, ಅವರು ಕೂಡ ಗರ್ಭವತಿ. ಇದು ಒಂದು ಆಫ್ಟರ್ ಮ್ಯಾರೇಜ್ ಒಂದು, ಬಿಫೋರ್ ಮ್ಯಾರೇಜ್ ಒಂದು, both are this is the problem. ಇಲ್ಲಿ ಬಹಳ ಜಾಸ್ತಿ ಇದೆ. ಅದ್ರ ಬಗ್ಗೆನೂ ಕೂಡ ನೀವು ಅಷ್ಟೇ, ನೀವು ಹೆಣ್ಮಕ್ಳಿದ್ದೀರಿ, ನಿಮ್ಮಂಥ ತಂಗಿಯಂದರು ಕೂಡ ಹಳ್ಳಿ ಹಳ್ಳಿಗಳಲ್ಲಿದ್ದಾರೆ, ಅವರಿಗೂ ಕೂಡ ನೀವು ಅರಿವನ್ನು ಮೂಡಿಸಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನನ್ನನ್ನು ಕರೆದು ಇಲ್ಲಿ ನಿಮ್ಮ ಜೊತೆಗೆ ಒಂದು ವಿಷಯವನ್ನು ಹಂಚಿಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂತಹ ಈ ವಿಮೋಚನಾ ಮಹಿಳಾ ಹಕ್ಕುಗಳ ವೇದಿಕೆಗೂ ಕೂಡ ನಾನು ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. Thank you.
5,000 ಚಿಲ್ಲರೆ ನಾರ್ಮಲ್ ಡೆಲಿವರಿ ಮಾಡಿದ್ವಿ. ಅಂತ ಸಂದರ್ಭದಲ್ಲಿ ನಾನು ನೋಡಿದೆ, ನನಗೆ ಸ್ಟ್ರೇಂಜ್ ಅನಿಸ್ತಿತ್ತು. ಹೆರಿಗೆ ಸಮಯದಲ್ಲಿ ಕಷ್ಟ ಆದಾಗ ಹೆರಿಗೆ ಮಗು ಹುಟ್ಟಿದಾದ್ಮೇಲೆ ಗಂಡು ಮಗು ಹೆಂಗಾದ್ರು ಮಾಡಿ ಅದನ್ನ ಸಾಯ ಚಾನ್ಸಸ್ ಇದ್ರೆ ಗಂಡು ಮಗು ಸತ್ತೋಗ್ಬಿಡ್ತಿತ್ತು ಉಸಿರು ಕಟ್ಟಿನ. ಆದ್ರೆ ಹೆಣ್ಮಗು ಪವಾಡವಾಗಿ ಬದುಕ್ಬಿಡ್ತಾ ಇತ್ತು. ಲಾಸ್ಟ್ಗೆ ಏನೋ ಬಡ್ದೋ ಬಡ್ದೋ ಬಡ್ದು ಬದುಕ್ಬಿಡ್ತಿತ್ತು. ಇದು ಒಂದು ದೇವ್ರು ಕೊಟ್ಟಿರೋ ಇದು. ಅದು ಸರ್ವೈಲ್ ಆಗಕ್ಕೆ, ಹೆಣ್ಮಕ್ಳು ಸರ್ವೈಲ್ ಆಗಕ್ಕೆ, ಕಷ್ಟದಲ್ಲಿ ನೇಣಾಕೊಂಡು ಸಾಯೋದು ಗಂಡ್ಮಕ್ಳೇ. ಟಾರ್ಚರಿಂದ ಸತ್ರೆ ಆತ್ಮಹತ್ಯೆ ಮಾಡ್ಕೊಂಡು ಹೋಗೋದು, ಇನ್ ಬದುಕಕ್ಕೆ ಅವ್ನು ಬಿಡ್ತಾ ಇಲ್ಲ ಸಮಾಜ ಅಂದ್ರೆ ಮಾತ್ರ ಇದ್ ಮಾಡೋದು. ಬಟ್ ಜೀವನಕ್ಕೆ ಎದುರಿ ಆತ್ಮಹತ್ಯೆ ಮಾಡ್ಕೊಳ್ಳೋರು ಕೂಡ ಹೆಣ್ಮಕ್ಳಲ್ಲಿ ಸಹಿಸೋರು. ಗಂಡ್ಮಕ್ಳು ಎದುರ್ಕೊಂಡು ಒಂದ್ ಲವ್ ಫೇಲ್ಯೂರ್ ಆಗ್ಲಿ, ಸಾಲ ಆಗ್ಲಿ, ಒಂದಾಗ್ಲಿ ಸಾಯೋದು ಗಂಡ್ಮಕ್ಳು. ಹಾಗೆ ದೈವದತ್ವ ಬಂದಿದೆ, ಹೆಣ್ಮಕ್ಳು ಸರ್ವ ಆಗಲ್ಲ. ಆದ್ರಿಂದ 1,000 ಏನಾದ್ರು ಪಾಪ್ಯುಲೇಷನ್ ಪ್ರಾಬ್ಲಮ್ ಇದ್ರೆ, ಭೂಮಿ ಮೇಲೆ ಇದ್ರೆ ಗಂಡ್ ಮಕ್ಳಿಗಿನ್ನ ಹೆಣ್ಮಕ್ಳೇ ಜಾಸ್ತಿ ಇರ್ಬೇಕು ಲೆಕ್ಕವಾಗಿ, ಏನು ಮಾಡ್ಲಿಲ್ಲ ಅಂದ್ರೆ. ಆದ್ರೆ ಈಗ ನಮ್ಮ ಕರ್ನಾಟಕದಲ್ಲಿ ನಮ್ಮ ಹೆಣ್ಮಕ್ಳು 1,000 ಜನ ಗಂಡ್ಮಕ್ಳು ತಗೊಂಡ್ರೆ 970 ಜನ ಸುಮಾರು ಇದ್ದಾರೆ. ಈಗ ಒಂದು ವರ್ಷದಿಂದ 1,000 ಇದ್ದಿದ್ದು ಈಗ ಪರ್ಟಿಕ್ಯುಲರ್ಲಿ ಈಗ ಬೆಂಗಳೂರು ಅರ್ಬನ್ ನಲ್ಲಿ, ಬೆಂಗಳೂರು ಅರ್ಬನ್ ಏನಿದೆ ವಿಧಾನಸಭಾ ಲೋಕಸಭಾ ಕ್ಷೇತ್ರ ಇದೆ, ಇಲ್ಲೇನೆ ಕರ್ನಾಟಕದಲ್ಲಿ ಕಡಿಮೆ ಇರ್ತಕ್ಕಂಥದ್ದು ಸರ್ ಹೇಳ್ದಂಗೆ ಇದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ನಮ್ಮ ಬೆಂಗಳೂರು ಅರ್ಬನ್ ಡಿಸ್ಟ್ರಿಕ್ಟ್ ಕಡಿಮೆ ಇದೆ. ದೇಶದಲ್ಲಿ ಲೆಕ್ಕ ಹಾಕಿದ್ರೆ ಹರಿಯಾಣ ರಾಜ್ಯ ಕಡಿಮೆ ಅಂತ ಬರ್ತದೆ. ಸೊ ಇದಕ್ಕೆ ಅಲ್ಲಿ ಮನಸ್ಥಿತಿ ಮೇಲೆ ಹೋಗ್ಬೇಕು. ಯಾಕೆ ಅಲ್ಲಿ ಆ ತರ ಮಾತ್ರ ಆ ರೀಜನ್ ಅಲ್ಲಿ, ಆ ಪ್ರದೇಶದಲ್ಲಿ ಯಾಕಿದೆ ಅಂದ್ರೆ ಅಲ್ಲಿ ಜನರು ಯೋಚನೆ ಮಾಡೋ ಮನಸ್ಥಿತಿ. ಗಂಡ್ ಮಗಿದ್ರೆ ದುಡಿತಾನೆ, ಹೆಣ್ಮಕ್ಳಿದ್ರೆ ಅವ್ರಿಗೆಲ್ಲ ಖರ್ಚು ಮಾಡ್ಬೇಕು, ಈ ತರ ಮನಸ್ಥಿತಿ ಹೋಗ್ಬೇಕು. ಇದಕ್ಕೆ ಇನ್ನೊಂದು ಕಾರಣ, ಇಷ್ಟು ಮಕ್ಕಳನ್ನ ಬರೀ ಕಂಡಿಡಿದು ಸಾಯಿಸಿದ್ದಾರೆ ಅಂತ ಅಲ್ಲ. ಈಗ ಉದಾಹರಣೆಗೆ 2 ಗಂಡ್ ಮಕ್ಳಾಯ್ತು ಅಂತ ತಿಳ್ಕೊಳ್ಳಿ. ಅವರು 2 ಗಂಡ್ ಮಕ್ಳಾದ್ಮೇಲೆ ಮೂರನೇದಕ್ಕೆ ಗಂಡು ಅಥವಾ ಹೆಣ್ಣು ಏನು ಬೇಡ ಅಂತ ತೀರ್ಮಾನ ಮಾಡ್ಬಿಟ್ರೆ ಆ ಮನೆಯಲ್ಲಿ ಹೆಣ್ಮಕ್ಳು ಹುಟ್ಟೋ ಅವಕಾಶ ಇದೆ. ಈ ಮನೆಯಲ್ಲಿ ಸ್ಕ್ಯಾನಿಂಗ್ ಮಾಡಿಸ್ಲಿಲ್ಲ, ಡಾಕ್ಟರ್ ಯಾರು ಅಬಾರ್ಷನ್ ಮಾಡಿಸಿಲ್ಲ, ಏನಿಲ್ಲ. ಆದ್ರೆ ಆ ಕುಟುಂಬದಲ್ಲಿ ಎರಡು ಹೆಣ್ಮಕ್ಳಾಯ್ತು, ಮೂರನೇ ಹೆಣ್ಮಕ್ಳು ಬರ್ಲಿಲ್ಲ. ಅರ್ಥ ಆಯ್ತಾ? ಇದು ಒಂದು ಕಾರಣ. ಅಂದ್ರೆ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ವಿ ಸೆಕ್ಸ್, ನಮ್ಗೆ ಯಾವ ಮಗು ಬೇಕು ಅಂತಂದ್ರೆ ನಾವು ಎರಡು ಮಗು ಗಂಡು ಬೇಕು ಅಂತ ಸೆಲೆಕ್ಟ್ ಮಾಡಿದ್ವಿ. ಹೆಣ್ಮಗು ನಾವು ಸಾಯಿಸಿಲ್ಲ, ಈ ಕುಟುಂಬದಲ್ಲಿ ಸಾಯಿಸಿಲ್ಲ, ಇದನ್ನ ಇದಾಗ್ತದೆ. ಆಮೇಲೆ ಇನ್ನು ಗಂಡು ಮಕ್ಳು ಚಾನ್ಸಸ್ ಜಾಸ್ತಿ ಇದೆ. ಎರಡು ಹೆಣ್ಮಗು ಆಯ್ತು, ಎರಡು ಹೆಣ್ಮಗು ಅಂದ್ರೆ ಮೂರನೇದಕ್ಕೆ ಅಥವಾ ನಾಲ್ಕನೇದಕ್ಕೆ ಗಂಡು ಆಗ್ಲಿ ಅಂತ ಕಾಯ್ತಾರೆ. ಸೊ ಇಲ್ಲಿ ಕಾಯ್ದ್ವಿ, ಅಲ್ಲಿ ಅವಾಯ್ಡ್ ಮಾಡಿದ್ವಿ. ಇಲ್ಲಿ ಗಂಡು ಮಗು ಬೇಕು ಅಂತ ಕಾಯ್ದ್ವಿ, ಈ ಕಡೆ ಹೆಣ್ಣಾದ್ಮೇಲೆ ಇಲ್ಲಿ ಹೆಣ್ಣು ಹುಟ್ಟೋದೇ ಬೇಡ ಅಂತ ಮಾಡಿದ್ವಿ. ಸೊ ಇಲ್ಲೂ ಕೂಡ ಏನಾಯ್ತು, ಇಲ್ಲಿ ಯಾವ ಮಗು ಸಾಯಿಸ್ಲಿಲ್ಲ ಈ ಕುಟುಂಬದಲ್ಲಿ. ಇಲ್ಲಿ ಎರಡಾದ್ಮೇಲೆ ಒಂದ್ ಗಂಡು ಮಗು ಮಾಡ್ಕೊಂಡ್ರು, ಇಲ್ಲಿ ಎರಡು ಮಾಡ್ಕೊಂಡ್ರು, ಅದು ಇಲ್ಲೂ ಕೂಡ ಇದಾಗ್ತದೆ. ಇಲ್ಲಿ ಡಾಕ್ಟರ್ಗಳು ವಿಲನ್ ಅಲ್ಲ, ಯಾರು ವಿಲನ್ನು? ಸೆಲೆಕ್ಟ್ ಮಾಡ್ಕೊಂಡ್ರು, ಎರಡು ಗಂಡು ಮಕ್ಕಳು ಸಾಕು ಅಂತ ತೀರ್ಮಾನ ಮಾಡಿದವರು ಅವರು ತಪ್ಪು. ಇಲ್ಲಿ ಈಗ ಇದರಿಂದಲೂ ಕೂಡ ನಮ್ಗೆ ಈ ತಾರತಮ್ಯದೆಲ್ಲ ಲಿಂಗಭೇದ ತಾರತಮ್ಯ ಬರ್ತಾ ಇದೆ. ಇದು ಕೂಡ ಅರ್ಥ ಆಗ್ತಿಲ್ಲ. ಈಗ ಇದನ್ನ ಮನಸ್ಸಿನ ಎರಡ್ ಕಡೆ ಸರ್ಕಾರದಿಂದ ಆಗ್ತದೆ. ಸರ್ಕಾರ ಕಠಿಣವಾಗಿ ಕಾನೂನು ಮಾಡಿದೆ. ನೀವು ಯಾರು ಸ್ಕ್ಯಾನಿಂಗ್ ಮಿಷಿನ್ ಇಟ್ಕೊಂಡಿದ್ದಾರೋ ಅವರು AK-47 ಇದ್ದಾಗೆ without the licence, without PCPNDT registration ಆಗಲೇ ಒಂದು ಸ್ಕ್ಯಾನಿಂಗ್ ಮಿಷಿನ್ ಇಟ್ಕೊಂಡ್ರೆ ಅಪರಾಧ, ಅದನ್ನು ಬಳಸಿದ್ರೆ ಅಪರಾಧ, ಅದ್ರ ಸಂಬಂಧಪಟ್ಟಂತ ಡಾಕ್ಟರ್ ಅಲ್ದವರು ಬೇರೆಯವ್ರು ಬಳಸಿದ್ರೆ ಅಪರಾಧ. ಆ ರೀತಿ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಬರೀ ಅಷ್ಟೇ ಅಲ್ಲ, ಜನರ ಮನಸ್ಥಿತಿಗಳನ್ನ ಸಮಾಜದಲ್ಲಿ ಹೇಳಿದಾಗೆ ಈ ತರ ಸಂಸ್ಥೆಗಳು ಇವುಗಳು ಕೂಡ ಅದಕ್ಕೆ ಇದರಲ್ಲಿ ಬರೀ ಭಯದಿಂದ ಆಗೋದಲ್ಲ. ಏನ್ ಭಯ ಭಯ ಇದೆ, ಸರ್ಕಾರ ಕಾನೂನು ಭಯ ಇದೆ. ಯಾರಾದ್ರೂ ಪ್ರಚೋದನೆ ಮಾಡಿದ್ರೆ, ಹೆಣ್ಣು ಅಬಾರ್ಷಣ ಮಾಡಿಸ್ಕೊಳ್ಳಿ ಅಂತ ಪ್ರಚೋದನೆ ಮಾಡಿದ್ರೆ, ಅತ್ತೆ ಮಾವ ಯಾರ ಪ್ರಚೋದನೆ ಮಾಡಿದ್ರೆ, ಗಂಡ ಮೈದ ನಾದಿನ ಪ್ರಚೋದನೆ ಮಾಡಿದ್ರೆ ಶಿಕ್ಷೆ ಅವ್ರಿಗೆ ಕಂಪ್ಲೇಂಟ್ ಆಗ್ತದೆ. ಮಾಡಿಸ್ಕೊ ಅಂತ ಕೇಳಿದ್ರೆ ಆ ಗರ್ಭಿಣಿಗೆ ಶಿಕ್ಷೆ ಆಗ್ತದೆ, ಮಾಡಿದಂತ ಡಾಕ್ಟರ್ಗೆ ಶಿಕ್ಷೆ ಮತ್ತೆ ಲೈಸೆನ್ಸ್ ಕ್ಯಾನ್ಸಲ್ ಆಗೋವರೆಗೂ ಆಗತ್ತೆ, ಅವ್ರಿಗೆ ಕೇಸ್ ಆಗತ್ತೆ. ಸೊ ಈ ಭಯ ಒಂದರಿಂದ ಕೇಸಸ್ಗಳು ಏನಾಗತ್ತೆ, ನೇರವಾಗಿ ಆಗ್ತಾ ಇಲ್ಲ. ಇನ್ನ ಕದ್ದು ಮುಚ್ಚಿ ಏನಂದ್ರೆ ನೀನು ಹೇಳ್ಬೇಡ, ನಾನು ಹೇಳಲ್ಲ, ಅವರು ಹೇಳೋದ್ ಬೇಡ, ಇಂಥ ಸೇಫ್ಟಿ ನೋಡ್ಕೊಂಡು ಸೆಕ್ಸ್ ಡಿಟರ್ಮಿನೇಷನ್ ಅಲ್ಲಲ್ಲೇ ಕೆಳಗಡೆ ನಡೀತಾ ಇದೆ. ಸೊ ಅದ್ರದ್ದು ನಮ್ಮ ಆಸ್ಪತ್ರೆಯಲ್ಲಿ ನಡೀತಿಲ್ಲ. ನಾನು ಫಸ್ಟ್ ಡಿಕ್ಲೇರ್ ಮಾಡ್ತೀನಿ, ನಮ್ಮ ಆಸ್ಪತ್ರೆಯಲ್ಲಿ ಯಾವುದೇ ಕಾರಣದಿಂದ ನಾವು ಯಾರಾದ್ರೂ ಕೇಳಿದ್ರೆ ನಾವು ಕಾನೂನನ್ನು ಹೇಳಿ ಅರೆಸ್ಟ್ ಮಾಡಿಸ್ತೀವಿ ಅಂತವರೆಗೂ ಎದುರಿಸಿದೀವಿ, ಕಳಿಸಿದೀವಿ. ಸೊ ಇದು ನನ್ಗೆ ಹೇಳ್ದಂಗೆ ಈಗ ನಾವು ತಳಹಂತದಲ್ಲಿರ್ತಕ್ಕಂಥ ನಾವು ವರ್ಕರ್ಗಳು, ನಮ್ಮ ಇಲಾಖೆಯಲ್ಲಿರ್ತಕ್ಕಂಥ ಆಶಾ ವರ್ಕರ್ ಇರ್ಲಿ, ಬೇರೆ ಬೇರೆ ಹಂತದಲ್ಲಿರ್ತಕ್ಕಂಥ ವರ್ಕರ್ಗಳು, ಸಾಮಾಜಿಕ.